ಟೆಸ್ಟ್ ನಿವೃತ್ತಿ ಘೋಷಿಸಿದ ನಂತರ ಕಿಂಗ್ ವಿರಾಟ್ ಕೊಹ್ಲಿ ಮತ್ತು ಪತ್ನಿ ಅನುಷ್ಕಾ ಶರ್ಮಾ ಅವರೊಂದಿಗೆ ವೃಂದಾವನದಲ್ಲಿರುವ ಶ್ರೀ ಹಿತ್ ರಾಧಾ ಕೇಲಿ ಕುಂಜ್ ಆಶ್ರಮಕ್ಕೆ ಭೇಟಿ ನೀಡಿ ಪ್ರೇಮಾನಂದ ಮಹಾರಾಜ್ ಆಶೀರ್ವಾದ ಪಡೆದರು. ಪ್ರೇಮಾನಂದ ಮಹಾರಾಜ್ ಅವರೊಂದಿಗಿನ ಸಂಭಾಷಣೆ ವಿಡಿಯೋ ವೈರಲ್ ಆಗಿದೆ. ಈ ವರ್ಷ ಅವರು ಆಶ್ರಮಕ್ಕೆ ಭೇಟಿ ನೀಡುತ್ತಿರುವುದು ಇದು ಎರಡನೇ ಬಾರಿ. ಕ್ರಿಕೆಟಿಗ ವಿರಾಟ್ ಕೊಹ್ಲಿ ಮತ್ತು ಅವರ ಪತ್ನಿ ನಟಿ ಅನುಷ್ಕಾ ಶರ್ಮಾ ಅವರು ಆಧ್ಯಾತ್ಮಿಕ ನಾಯಕ ಪ್ರೇಮಾನಂದ ಮಹಾರಾಜ್ಜಿ ಅವರೊಂದಿಗೆ ಕೆಲವು ವಿಚಾರಗಳ ಪ್ರಸ್ತಾಪ ಮಾಡಿದ್ದು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಶ್ರೀ ಹಿತ್ ಪ್ರೇಮಾನಂದ ಗೋವಿಂದ ಶರಣ್ಜಿ ಮಹಾರಾಜ್ ಅವರೊಂದಿಗೆ ಏಕಾಂತಿಕ್ ವಾರ್ತಾಲಾಪ್ ಎಂದು ಕರೆಯಲ್ಪಡುವ ಆಧ್ಯಾತ್ಮಿಕ ಸಂಭಾಷಣೆ ನಡೆಸಿದರು. ದಂಪತಿಗಳು ಆಧ್ಯಾತ್ಮಿಕ ನಾಯಕರಿಂದ ಆಶೀರ್ವಾದ ಪಡೆದರು. ಕಳೆದ ಜನವರಿಯಲ್ಲಿ ಇಬ್ಬರೂ ತಮ್ಮ ಮಕ್ಕಳೊಂದಿಗೆ ಮಹಾರಾಜ್ಜಿಯವರನ್ನು ಭೇಟಿ ಮಾಡಿ ಗೌರವ ಸಲ್ಲಿಸಿದ್ದರು. ಆಧ್ಯಾತ್ಮಿಕ ಗುರುಗಳನ್ನು ಸ್ವಾಗತಿಸುತ್ತಿದ್ದಂತೆ ಅವರು ಕೊಹ್ಲಿಯನ್ನು ನಿಧಾನವಾಗಿ ಕೇಳಿದರು. ಪ್ರಸನ್ನ ಹೋ, ನೀವು ಸಂತೋಷವಾಗಿದ್ದೀರಾ? ಕೊಹ್ಲಿ ಉತ್ತರಿಸಿದರು, ಜಿ ಅಭಿ ಠೀಕ್ ಹೈ, ಹೌದು ನಾನು ಚೆನ್ನಾಗಿದ್ದೇನೆ. ನಂತರ ಮಹಾರಾಜ್ಜಿ ಅವರಿಗೆ ಚೆನ್ನಾಗಿ ಮತ್ತು ಸ್ಥಿರವಾಗಿರಲು ಸಲಹೆ ನೀಡಿದರು. ಕ್ಲಿಪ್ನಲ್ಲಿ ಮಹಾರಾಜ್ಜಿ ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಪರಿವರ್ತನೆಯ ಬಗ್ಗೆ ತಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳುತ್ತಿದ್ದಂತೆ ಅನುಷ್ಕಾ ಗಮನವಿಟ್ಟು ಕೇಳಿದರು. ಈ ಸಮೃದ್ಧಿ ಕೇವಲ ಅನುಗ್ರಹವಲ್ಲ, ಇದು ಸದ್ಗುಣದ ಫಲಿತಾಂಶ. ಆಂತರಿಕ ಚಿಂತನೆಯು ಬದಲಾಗಲು ಪ್ರಾರಂಭಿಸಿದಾಗ ದೈವಿಕತೆಯ ಕಡೆಗೆ ನಿಜವಾದ ಚಲನೆ ಸಂಭವಿಸುತ್ತದೆ. ಜಗತ್ತಿನಲ್ಲಿ ಸಂಪೂರ್ಣವಾಗಿ ಬದುಕಿ, ಆದರೆ ಮನ್ನಣೆಯ ಬಯಕೆಯಿಲ್ಲದೆ. ಪ್ರಾರ್ಥನೆ ಹೀಗಿರಲಿ, ನಾನು ಅನೇಕ ಜೀವನಗಳನ್ನು ಬದುಕಿದ್ದೇನೆ, ಈಗ ನಾನು ನಿನ್ನನ್ನು ಮಾತ್ರ ಹುಡುಕುತ್ತೇನೆ ಎಂದರು. ಅನುಷ್ಕಾ ಗೋಚರವಾಗಿ ಭಾವುಕರಾಗಿ ದೇವರ ನಾಮಗಳನ್ನು ಜಪಿಸುವುದರಿಂದ ಸಹಾಯವಾಗುತ್ತದೆಯೇ ಎಂದು ಕೇಳಿದರು. ಬಾಬಾ ಕ್ಯಾ ನಾಮ್ ಜಪ್ ಸೆ ಹೋ ಜಾಯೇಗಾ ಎಂದು ಕೇಳಿದಳು. ಆಗುವುದಾಗಿ ಮಹಾರಾಜರು ಆಕೆಗೆ ಭರವಸೆ ನೀಡಿದರು. ಇತ್ತೀಚಿನ ವರ್ಷಗಳಲ್ಲಿ ಈ ದಂಪತಿಗಳ ಆಧ್ಯಾತ್ಮಿಕತೆಯತ್ತ ಒಲವು ಸ್ಪಷ್ಟವಾಗಿ ಕಂಡುಬಂದಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ಉತ್ತರಾಖಂಡದಲ್ಲಿರುವ ನೀಮ್ ಕರೋಲಿ ಬಾಬಾ ಅವರ ಆಶ್ರಮ ಮತ್ತು ಇತರ ದೇವಾಲಯಗಳಲ್ಲಿಯೂ ಅವರನ್ನು ನೋಡಲಾಗಿದೆ. ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿ ಘೋಷಿಸಿದ ನಂತರ ವೃಂದಾವನಕ್ಕೆ ಭೇಟಿ ನೀಡಲಾಯಿತು.